ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Middle East ನಲ್ಲಿ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಹಾಳಾಗ್ತಾ ಇದೆ. Israel ಗೆ 3-4 ಕಡೆಯಿಂದ ದಾಳಿ ಶುರುವಾಗಿದೆ. ಒಂದು ಕಡೆ ಹಿಜ್ಬುಲ್ಲಾ ಜೊತೆಗಿನ ಯುದ್ಧ ನಡೀತಾ ಇದ್ರೆ, ಮತ್ತೊಂದು ಕಡೆ ಹಮಸ್ ಕಡೆಯಿಂದಲೂ ಕೂಡ ಬೆದರಿಕೆ ಇದ್ದೇ ಇದೆ, ಅಲ್ಲೂ ಕೂಡ ಫೈಟಿಂಗ್ ನಡೀತಾ ಇದೆ. ಈ ಹೊತ್ತಲ್ಲೀಗ Iran Israel ಮೇಲೆ ಭೀಕರ ದಾಳಿ ಮಾಡಿದೆ. ಸುಮಾರು 180 ಕ್ಷಿಪಣಿಗಳನ್ನು Israel ಮೇಲೆ ಹಾರಿಸಿದೆ. Israel ನ ಸೇನಾ ನೆಲೆಗಳಿಗೆ ಹಾನಿಯಾಗಿದೆ. ಇದು ನಮ್ಮ ಕಮಾಂಡರ್ ಮತ್ತು ಇತರ ನಾಯಕರನ್ನ ಹತ್ಯೆ ಮಾಡಿರೋದರ ಪ್ರತಿಕಾರ ಅಂತ Iran ಹೇಳಿದೆ. ಈ ದಾಳಿಗೆ Israel ಪ್ರತಿದಾಳಿ ನಡೆಸಿದರೆ ಸರಿ ಇರುವುದಿಲ್ಲ, Israel ಇನ್ನಷ್ಟು ಪರಿಣಾಮವನ್ನು ಫೇಸ್ ಮಾಡಬೇಕಾಗುತ್ತೆ ಅಂತ Iran ಸೇನೆ ಆರ್ಭಟಿಸಿದೆ. ಇತ್ತ Israel ಕೂಡ ಈ ದಾಳಿಗೆ ಪ್ರತಿಕಾರ ತೀರಿಸ್ತೀವಿ ಅಂತ ಹೇಳಿದೆ. ಈ ಓವರ್ ಆಲ್ ಡೆವಲಪ್ಮೆಂಟ್ ಬಗ್ಗೆ, ಈ ಎಸ್ಕಲೇಷನ್ ಬಗ್ಗೆ ಡೀಟೇಲ್ ಆಗಿ ನಾವು ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಿಂದೆ ಪಬ್ಲಿಷ್ ಆಗಿದೆ, ನೀವು ಅದನ್ನು ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡ್ಬೋದು ಈ ವರದಿಯನ್ನು. ಇತ್ತ Iran Israel ಮೇಲೆ ಹಾರಿಸಿರೋ ಮಿಸೈಲ್ ವಿಡಿಯೋಗಳು ಈಗ ರಿಲೀಸ್ ಆಗಿವೆ. ಆದರೆ ಈ ಮಿಸೈಲ್ ದಾಳಿಗೂ ಮುನ್ನ Israel ನ ಟೆಲ್ ಅವ್ಯೂನಲ್ಲಿ ದೊಡ್ಡ ಉಗ್ರ ದಾಳಿಯನ್ನು ಕೂಡ ನಡೆಸಲಾಗಿದೆ. ಇಬ್ಬರು ಉಗ್ರರು ಸಾಮೂಹಿಕ ಗುಂಡಿನ ದಾಳಿಯನ್ನು ಮಾಡಿದ್ದಾರೆ. ಪರಿಣಾಮ 8 ಮಂದಿ ಇಸ್ರೇಲಿಗರು ಪ್ರಾಣ ಕಳ್ಕೊಂಡಿದ್ದಾರೆ, 7 ಮಂದಿಗೆ ಗಾಯಗಳಾಗಿವೆ. ಆ ಇಬ್ಬರು ಉಗ್ರಗಾಮಿಗಳನ್ನು ಹೊಡೆದು ಹಾಕಿದೀವಿ ಅಂತ ಇಸ್ರೇಲಿ ಸೇನೆ ಮಾಹಿತಿಯನ್ನು ಕೊಟ್ಟಿದೆ. ಅತ್ತ ಜಗತ್ತಿನ ಹಲವು ಕಡೆಗಳಲ್ಲಿ ಯಹೂದಿಗಳಿಗೆ ಮತ್ತು Israel ನ ಕಚೇರಿಗಳಿಗೆ ಈಗ ಭೀತಿ ಎದುರಾಗಿದೆ. ಡೆನ್ಮಾರ್ಕ್ನಲ್ಲಿರೋ Israel ಎಂಬಸಿ ಬಳಿ 2 ಸ್ಫೋಟಗಳು ನಡೆದಿವೆ. ಇದರಿಂದ ಯಾವುದೇ ರೀತಿ ಹಾನಿಯಾಗಿಲ್ಲ, ಆದರೆ ಆತಂಕದ ಪ್ರಭಾವ ಅಂತೂ ಇದ್ದೇ ಇದೆ, ಆತಂಕ ಉಂಟಾಗಿದೆ ಅಲ್ಲಿ. ಈ ಬಗ್ಗೆ ಪೊಲೀಸರು ತನಿಖೆಯನ್ನು ಅಲ್ಲಿ ಶುರು ಮಾಡಿದ್ದಾರೆ. ಅತ್ತ ಭಾರತ ಕೂಡ ಹೈ ಅಲರ್ಟ್ ಸ್ಟೇಟ್ನಲ್ಲಿದೆ. ಇಸ್ರೇಲಿ ಎಂಬಸಿಗಳಿಗೆ ತೀವ್ರ ಭದ್ರತೆ ಕೊಡೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ದಿಲ್ಲಿ ಪೊಲೀಸರನ್ನ ಅಲ್ಲಿ ಹೆಚ್ಚುವರಿಯಾಗಿ ನಿಯೋಜನೆ ಮಾಡಲಾಗಿದೆ. Iran ನಲ್ಲಿರೋ ಭಾರತೀಯರು ಸೇಫ್ ಆಗಿರಿ, ರಾಯಭಾರ ಕಚೇರಿಯೊಂದಿಗೆ ಟಚ್ಚಲ್ಲಿರಿ ಅಂತ ಹೇಳ್ಕೊಂಡಿದ್ದಾರೆ. ಅಲ್ಲದೆ Israel ಗೆ ಅನಗತ್ಯವಾಗಿ ಟ್ರಾವೆಲ್ ಮಾಡೋದನ್ನು ನಿಲ್ಲಿಸಿ ಅಂತ ಭಾರತ ಸೂಚನೆ ಕೊಟ್ಟಿದೆ. ಇನ್ನು Israel ಮೇಲೆ Iran ದಾಳಿ ಮಾಡಿರೋದಕ್ಕೆ ಇದೀಗ ಅಮೆರಿಕ ಗುಡುಗಿದೆ. Iran ತುಂಬ ಕೆಟ್ಟ ಪರಿಣಾಮಗಳನ್ನು ಫೇಸ್ ಮಾಡಬೇಕಾಗತ್ತೆ, ನಾವು Israel ರಕ್ಷಣೆಗೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋಕೆ ನಾವು ಮುಂದೆ ಬಂದು ನಿಂತ್ಕೊಳ್ತೀವಿ ಅಂತ ಅನೌನ್ಸ್ ಮಾಡಿದೆ ಅಮೆರಿಕ. ಅಲ್ಲದೆ ಈಗ ಆಲ್ರೆಡಿ Israel ಸೇನೆಯೊಂದಿಗೆ ಟಚ್ಚಲ್ಲಿದ್ದೀವಿ ಅಂತ ಹೇಳಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ Iran ಮೇಲೆ Israel ಪ್ರತಿಕಾರಕ್ಕೆ ಮುಂದಾದರೆ ಆ ನಂತರ ಬರೋ ಥ್ರೆಟ್ಗಳನ್ನು ಯಾವ ರೀತಿ ಫೇಸ್ ಮಾಡಬೇಕು ಅಂತ ಅಮೆರಿಕ ಪ್ಲಾನ್ ಮಾಡ್ತಾ ಇದೆ. ಇತ್ತ Middle East ನ ಎಲ್ಲ ಬೆಳವಣಿಗೆಗಳ ಬಗ್ಗೆ ಅಮೆರಿಕ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಮಾತನಾಡಿದ್ದಾರೆ. ಇದು ಬೈಡೆನ್ ಮತ್ತು ಕಮಲಾ ಹ್ಯಾರಿಸ್ ಅವರ ಫೇಲ್ಯೂರ್, ಇದೊಂದು ಭೀಕರ ಯುದ್ಧ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಲೆಬನಾನ್ನ ಹೆಜ್ಬುಲ್ಲಾ ಮತ್ತು Israel ನಡುವಿನ ಕಾದಾಟ ಕೂಡ ನಾರ್ದರ್ನ್ ಫ್ರಂಟ್ನಲ್ಲಿ, Israel ನ ನಾರ್ದರ್ನ್ ಫ್ರಂಟ್ನಲ್ಲಿ ಮುಂದುವರೆದಿದೆ. Israel ಮೇಲೆ 100ಕ್ಕೂ ಅಧಿಕ ಕ್ಷಿಪಣಿಗಳನ್ನು ಹಿಜ್ಬುಲ್ಲಾಗಳು ಹಾರಿಸಿದ್ದಾರೆ. ಸದ್ಯ ಹೊಸ ದಾಳಿಯಲ್ಲಿ ಯಾವುದೇ ಸಾವು ನೋವು ಉಂಟಾಗಿಲ್ಲ ಅಂತ IDF ತಿಳಿಸಿದೆ. ಅಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಸೈನಿಕರನ್ನ ಲೆಬನಾನ್ ಕಡೆಗೆ ನುಗ್ಗಿಸ್ತೀವಿ ಅಂತ Israel ಅನೌನ್ಸ್ ಮಾಡಿದೆ. ಇನ್ನು ಭಾರತ China ಗಡಿ ಸಮಸ್ಯೆ ಬಗ್ಗೆ ಇದೀಗ ವಿದೇಶಾಂಗ ಸಚಿವ ಎಸ್ Jaishankar ಪುನಃ ಮಾತನಾಡಿದ್ದಾರೆ. ಗಡಿ ಭಾಗದಲ್ಲಿ ಸೇನೆಯನ್ನ ಹಿಂದೆ ತಗೊಳ್ಳೋವರೆಗೂ ಭಾರತ China ನಡುವಿನ ಸಂಘರ್ಷ ಹೀಗೆ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅಮೆರಿಕದ ಇವೆಂಟ್ ಒಂದರಲ್ಲಿ ಮಾತನಾಡಿದ Jaishankar, ಗಡಿ ಭಾಗದಲ್ಲಿ ಶಾಂತಿ ಕಾಪಾಡೋ ಸಂಬಂಧ ಉಭಯ ದೇಶಗಳು ಈ ಹಿಂದೆ ಒಪ್ಪಂದ ಮಾಡಿಕೊಂಡಿದ್ವು. ಆದರೆ ಈ ಒಪ್ಪಂದವನ್ನು China 2020ರಲ್ಲಿ ಉಲ್ಲಂಘಿಸಿತು. ನಾವು ಗಡಿ ಭಾಗದ ಹತ್ತಿರದಲ್ಲಿ ನಮ್ಮ ಸೇನೆಯನ್ನು ನಿಯೋಜನೆ ಮಾಡಿದ್ವಿ. ಇದರಿಂದ ಉದ್ವಿಗ್ನತೆ ಹೆಚ್ಚಾಗಿದೆ. ಈ ಸೇನಾ ನಿಯೋಜನೆಗೆ ಸಂಬಂಧಪಟ್ಟಂತೆ ಮಾತುಕತೆ ನಡೆಸಿ ಸಮಸ್ಯೆಗೆ ಸೊಲ್ಯೂಷನ್ ಕಂಡುಕೊಳ್ಳದೆ ಹೋದರೆ ಉದ್ವಿಗ್ನತೆ ಇನ್ನಷ್ಟು ಹೆಚ್ಚಾಗುತ್ತೆ. ಉದ್ವಿಗ್ನತೆ ಹೆಚ್ಚಾದರೆ ಉಭಯ ದೇಶಗಳ ಸಂಬಂಧದ ಮೇಲೆ ಅದರ ಕೆಟ್ಟ ಪರಿಣಾಮ ಉಂಟಾಗೇ ಆಗುತ್ತೆ ಅಂತ Jaishankar ಹೇಳಿದ್ದಾರೆ. ಇನ್ನು ಇದೇ ಈವೆಂಟ್ನಲ್ಲಿ ಭಾರತ ವಿರುದ್ಧ ಅಮೆರಿಕನ್ ರಾಜಕಾರಣಿಗಳು ಕಾಮೆಂಟ್ ಮಾಡೋ ವಿಚಾರವಾಗಿ ಮಾತನಾಡಿದ್ದಾರೆ. ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಅಮೆರಿಕ ಕಾಮೆಂಟ್ ಮಾಡುತ್ತೆ, ಅದಕ್ಕೆ ತಕ್ಕ ಪ್ರತಿಕ್ರಿಯೆ ಕೊಡೋಕೆ ಭಾರತಕ್ಕೂ ಹಕ್ಕಿದೆ. ಭಾರತ ಹೀಗೆ ರಿಯಾಕ್ಟ್ ಮಾಡ್ತು ಅಂತ ಅಮೆರಿಕ ಬೇಜಾರು ಮಾಡ್ಕೋಬಾರದು ಅಂತಲೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವ ಹೊಂದಿರೋ ಒಂದು ದೇಶಕ್ಕೆ ಮಾತ್ರ ಮತ್ತೊಂದು ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ಕಾಮೆಂಟ್ ಮಾಡೋಕೆ ಹಕ್ಕಿದೆ. ಆ ಒಂದು ದೇಶ ಕಾಮೆಂಟ್ ಮಾಡಿದ್ರೆ ಅದು ಜಾಗತಿಕವಾಗಿ ಪ್ರಜಾಪ್ರಭುತ್ವವನ್ನು ಪ್ರಮೋಟ್ ಮಾಡೋ ಉದ್ದೇಶವನ್ನು ಹೊಂದಿದೆ ಅಂತ ಅರ್ಥ. ಆದರೆ ಅದೇ ಬೇರೆ ದೇಶ ಪ್ರಜಾಪ್ರಭುತ್ವದ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅದು ವಿದೇಶಿ ಹಸ್ತಕ್ಷೇಪ ಆಗುತ್ತೆ. ಇವೆಲ್ಲ ಸರಿಯಲ್ಲ, ಹೀಗೆ ಆಗಬಾರದು, ನಮ್ಮದು ಕೂಡ ನೀವು ಕಾಮೆಂಟ್ನ ಕೇಳಬೇಕು ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೆರೆಯ Bangladesh Pakistan ಜೊತೆಗಿನ ಸಂಬಂಧ ವೃದ್ಧಿ ಮಾಡೋ ಬಗ್ಗೆ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದೆ. ಬಾಂಗ್ಲಾ ಪಾಕ್ ಜೊತೆ ಉತ್ತಮ ಸಂಬಂಧ ಹೊಂದೋಕೆ ಬಯಸುತ್ತೆ. ಆದರೆ 1971ರಲ್ಲಿ Pakistan ನಡೆಸಿರೋ ದೌರ್ಜನ್ಯವನ್ನ ಮರೆಯೋಕೆ ಸಾಧ್ಯ ಇಲ್ಲ ಅಂತ ಬಾಂಗ್ಲಾದ ಮಧ್ಯಂತರ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಲಹೆಗಾರ ಮೊಹಮ್ಮದ್ ತೌಹೀದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 1971ರಲ್ಲಿ ನಡೆದಿರೋ ಘಟನೆಗೆ Pakistan ಕ್ಷಮೆ ಕೇಳಿಕೊಂಡು ಮುಂದೆ ಬಂದರೆ ಉಭಯ ದೇಶಗಳ ನಡುವಿನ ಸಂಬಂಧ ಚೆನ್ನಾಗಾಗುತ್ತೆ ಅಂತ ನನಗನ್ಸುತ್ತೆ. ಅಫ್ಕೋರ್ಸ್ ನಾವೀಗ Pakistan ದೊಂದಿಗೆ ಉತ್ತಮ ಸಂಬಂಧ ಹೊಂದಬೇಕು ಅಂತ ಹೇಳ್ತೀವಿ. ಆದರೆ ಈಗಿನ ಬಾಂಗ್ಲಾ ಸರ್ಕಾರ 1971ರಲ್ಲಿ ನಡೆದ ಘಟನೆಯನ್ನು ಬದಿಗಿಟ್ಟು ಪಾಕ್ ಜೊತೆ ಒಂದೊಳ್ಳೆ ಸಂಬಂಧ ಬೆಳೆಸಿಕೊಳ್ಳೋಕೆ ಬಯಸುತ್ತೆ ಅಂತ ಅಲ್ಲ, ಹಾಗೆಲ್ಲ ಇಲ್ಲ, ಅದೆಲ್ಲ ಸರಿಯಲ್ಲ. 1971ರಲ್ಲಿ ನಡೆದಿರೋದು ಯಾವತ್ತಿಗೂ ನಮ್ಮ ಹೃದಯದಲ್ಲಿ ಹಾಗೇ ಉಳ್ಕೊಂಡಿರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಅಷ್ಟಾದ್ರೂ ನೆನಪಿದೆಯಲ್ಲ. ಇತ್ತೀಚೆಗೆ ಅಮೆರಿಕದಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಸೈಡ್ಲೈನ್ಸ್ನಲ್ಲಿ ಬಾಂಗ್ಲಾ ಮುಖ್ಯಸ್ಥ ಮೊಹಮ್ಮದ್ ಯೂನುಸ್ ಹಾಗೂ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಮಾತುಕತೆ ನಡೆಸಿದರು. ಈ ಸಂಬಂಧ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಮೊಹಮ್ಮದ್ ತೌಹೀದ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ 1971ರಲ್ಲಿ ಭಾರತ ಪಾಕ್ನೊಂದಿಗೆ ಯುದ್ಧ ಮಾಡಿ Bangladesh ಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಬಾಂಗ್ಲಾಗೆ ಜನ್ಮ ಕೊಟ್ಟಿತ್ತು. ಬಾಂಗ್ಲಾ ಹುಟ್ಟೋ ಕಾರಣ ಆಗಿತ್ತು. ಸುಮಾರು 30 ಲಕ್ಷ ಬೆಂಗಾಲಿ ಜನರನ್ನ ಆಗ Pakistan ಹತ್ಯೆ ಮಾಡಿತ್ತು. ಅದನ್ನು ಉಲ್ಲೇಖಿಸಿ ಅವರು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸದ್ಯ ಅಷ್ಟಾದರೂ ನೆನಪಿರೋದು ಒಂದು ಒಳ್ಳೆಯ ವಿಚಾರ. ಯಾಕಂದರೆ ಶೇಖ್ ಹಸೀನಾ ಇರೋ ತನಕ ಬಾಂಗ್ಲಾ ಭಾರತಕ್ಕೆ ಫ್ರೆಂಡ್ಲಿ ಆಗಿತ್ತು. ಈಗ ಅಲ್ಲಿ ಭಾರತ ವಿರೋಧಿಗಳು, ಪಾಕ್ ಪ್ರಿಯ ಶಕ್ತಿಗಳೆಲ್ಲ ಈಗ ಚಿಗುರಕ್ಕೆ ಶುರು ಆಗಿದ್ದಾರೆ ಜೋರಾಗಿ. ಅಂಥ ಟೈಮ್ನಲ್ಲಿ ಪೂರ್ತಿ ವಾಲ್ ಬಿಡ್ತಾರೇನೋ ಆ ಕಡೆಗನ್ನೋ ಸಂದರ್ಭದಲ್ಲಿ ಈ ಒಂದು ಹೇಳಿಕೆ ಬಂದಿದೆ. ನಮಗೆ ಅದಿನ್ನೂ ನೆನಪಿದೆ, ನಾವು ಮರೆಯಲ್ಲ. ಅವ್ರು ಸಾರಿ ಕೇಳಬೇಕು, ಸಾರಿ ಕೇಳ್ಕೊಂಡು ಮುಂದೆ ಬರಬೇಕು Pakistan ದವರು ಅಂತ. ಅದೊಂದು ಚೂರು ಸಮಾಧಾನದ ವಿಚಾರ ನಮಗೆ ಭಾರತೀಯರಿಗೆ. ಏನು ಮೊಹಮ್ಮದ್ ಯೂನುಸ್ ಮತ್ತು ಪ್ರಧಾನಿ ನರೇಂದ್ರ Modi ಶೀಘ್ರದಲ್ಲಿ ಮೀಟ್ ಮಾಡೋ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಮುಂದಿನ ತಿಂಗಳು ಥಾಯ್ಲ್ಯಾಂಡ್ನಲ್ಲಿ ಬ್ಯಾಂಕಾಕ್ನಲ್ಲಿ ಇಲ್ಲಿ ಬಿಮ್ಸ್ಟೆಕ್ ಮೀಟಿಂಗ್ ನಡೆಯುತ್ತೆ. ಅಂದರೆ Bay of Bengal Initiative for Multi Sectoral Technical and Economic Cooperation ಅಂತ ಒಂದು ರೀತಿ ಭಾರತ ಸಾಕಷ್ಟು ಮಹತ್ವ ಕೊಡ್ತಿರೋ ಒಂದು ಸಮ್ಮಿಟ್ ಇದು. ಶೃಂಗಸಭೆಯ ಸೈಡ್ಲೈನ್ಸ್ನಲ್ಲಿ ಯೂನುಸ್ ಮತ್ತು Modi ಮಾತುಕತೆ ನಡೆಸೋ ಸಾಧ್ಯತೆ ಇದೆ. ಆದರೆ ಮುಂದಿನ ತಿಂಗಳು ನಡೆಯಲಿರುವ ಶೃಂಗಸಭೆ ದಿನಾಂಕ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ. ಕಳೆದ ಒಂದೆರಡು ತಿಂಗಳಲ್ಲಿ ಹೈಲಿ ಆಕ್ಟಿವ್ ಇರೋ Ajit Doval ಅವರು, ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು, ಇದೀಗ France ಗೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ France ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ರನ್ನ ಭೇಟಿ ಮಾಡಿ PM Narendra Modi ಕಡೆಯಿಂದ ಅವರಿಗೆ ಗ್ರೀಟಿಂಗ್ಸ್ ತಲುಪಿಸಿದ್ದಾರೆ. ಆಗ ಮ್ಯಾಕ್ರಾನ್ ಜಾಗತಿಕ ಸವಾಲುಗಳನ್ನು ಬಗೆಹರಿಸುವಲ್ಲಿ ಭಾರತ ಮತ್ತು France ಪ್ರಯತ್ನ ತುಂಬ ಮುಖ್ಯ ಅನ್ನೋದನ್ನು ಮತ್ತೊಮ್ಮೆ ಒತ್ತಿ ಹೇಳಿದ್ದಾರೆ. ಈ ಸಂಬಂಧ Modi ಯ ಇನಿಷಿಯೇಟಿವ್ ಅನ್ನು ಶ್ಲಾಘಿಸಿದ್ದಾರಂತೆ. ಈ ಸಂದರ್ಭದಲ್ಲಿ Ajit Doval Russia Ukraine ಯುದ್ಧ ನಿಲ್ಲಿಸುವ ವಿಚಾರವಾಗೂ ಕೂಡ ಡಿಸ್ಕಸ್ ಮಾಡಿದ್ದಾರೆ France ಅಧ್ಯಕ್ಷರೊಂದಿಗೆ. Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಮತ್ತು Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಜೊತೆಗೆ Modi ಮಾತುಕತೆ ನಡೆಸಿರುವ ಬಗ್ಗೆ ಕೂಡ ಮ್ಯಾಕ್ರಾನ್ಗೆ Ajit Doval ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನು ದೋವಲ್ France ನ ಸಶಸ್ತ್ರ ಪಡೆಗಳ ಸಚಿವರಾದ ಸೆಬಾಸ್ಟಿಯನ್ ಲಕೋರ್ನೋ ಜೊತೆಗೂ ದ್ವಿಪಕ್ಷೀಯ ರಕ್ಷಣಾ ಸಂಬಂಧ ಹಾಗೂ ಬಾಹ್ಯಾಕಾಶ ಸಹಯೋಗವನ್ನು ಹೆಚ್ಚಿಸುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇನ್ನು ಮ್ಯಾಕ್ರಾನ್ರ ರಾಜತಾಂತ್ರಿಕ ಸಲಹೆಗಾರರಾದ ಎಮಾನ್ಯುಯಲ್ ಬೋನೆ ಜೊತೆಗಿನ ಸ್ಟ್ರಾಟಜಿಕ್ ಮಾತುಕತೆಯಲ್ಲೂ ಕೂಡ Ajit Doval ಭಾಗಿಯಾದರು. 2050ಕ್ಕೆ ಜಗತ್ತಲ್ಲಿ 3 ಸೂಪರ್ ಪವರ್ ಕಂಟ್ರೀಸ್ ಇರ್ತವೆ, ಅವುಗಳಲ್ಲಿ ಭಾರತವೂ ಒಂದು ಅಂತ ಬ್ರಿಟನ್ನ ಮಾಜಿ ಪ್ರಧಾನಿ, ಒಂದು ಕಾಲದ rock star prime minister Tony Blair ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ಲ್ಡ್ ಆರ್ಡರ್ ಚೇಂಜ್ ಆಗುತ್ತೆ. ಅಮೆರಿಕ ಸೂಪರ್ ಪವರ್ ಆಗಿಯೇ ಉಳ್ಕೊಳ್ಳುತ್ತೆ. ಅದ್ರ ಜೊತೆಗೆ China ಮತ್ತು ಭಾರತಗಳು ತಮ್ಮ ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ತವೆ. ಈ ಮೂರು ಅವತ್ತಿನ ಸೂಪರ್ ಪವರ್ ರಾಷ್ಟ್ರಗಳಾಗ್ತವೆ. ಇವರ ನಡುವೆ, ಅಂದರೆ ಈ ಸೂಪರ್ ಪವರ್ಗಳ ಮಧ್ಯೆ ನಿಮ್ಮ ದೇಶ ಎಲ್ಲಿ ಫಿಟ್ ಆಗುತ್ತೆ ಅಂತ ನೀವು ನಿರ್ಧಾರ ಮಾಡಬೇಕಾಗಿದೆ ಅಂತ ಬ್ರಿಟನ್ ಜನತೆಗೆ ಟೋನಿ ಬ್ಲೇರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡ್ತಿದ್ರು ಅವರು. ಜಾಗತಿಕ ವಿದ್ಯಮಾನಗಳ ಬಗ್ಗೆ ಕೇಳಿದಾಗ ಈ ರೀತಿ ಭವಿಷ್ಯವಾಣಿ ನುಡಿದಿದ್ದಾರೆ. ಇವರು 1997ರಿಂದ 2007ರ ತನಕ ಬ್ರಿಟನ್ನ PM ಆಗಿದ್ದರು. ಅವರ ಪ್ರಧಾನಿ ಅವಧಿಯಲ್ಲಿ ಬ್ರಿಟನ್ ರಾಣಿಗಿಂತಲೂ ಪಾಪ್ಯುಲರ್, ಬ್ರಿಟನ್ ಕಂಡಂತಹ ಅತಿ ಜನಪ್ರಿಯ ಪ್ರಧಾನಿ ಇವರು ವಿನ್ಸ್ಟನ್ ಚರ್ಚಿಲ್ ಬಳಿಕ ಇವರೇ. ಆ ಲೆವೆಲ್ಗೆ ಇವ್ರ ಪಾಪ್ಯುಲಾರಿಟಿ ಇತ್ತು ಅಂತ ಇವ್ರನ್ನ ಗುರುತಿಸಲಾಗ್ತಾ ಇತ್ತು. ಏನೋ ಕ್ಲೌಡಿಯಾ ಶೆನ್ಬಾಮ್ ಇದೀಗ ಮೆಕ್ಸಿಕೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಮೆಕ್ಸಿಕೋದ ಮೊದಲ ಮಹಿಳಾ ಅಧ್ಯಕ್ಷರು ಅನ್ನೋ ಖ್ಯಾತಿಗೆ ಈ ಕ್ಲೌಡಿಯಾ ಪಾತ್ರರಾಗಿದ್ದಾರೆ. ಏನೋ ಹೆಲೆನ್ ಚಂಡಮಾರುತಕ್ಕೆ ಸಿಲುಕಿ ಅಮೆರಿಕದಲ್ಲೀಗ ಜನಜೀವನ ಅಸ್ತವ್ಯಸ್ತವಾಗಿದೆ. ಇದುವರೆಗೂ ಕನಿಷ್ಠ 162 ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಸುಮಾರು 15 ಲಕ್ಷ ಜನರ ಮನೆಗಳಿಗೆ ಮತ್ತು ಬಿಸ್ನೆಸ್ಗಳಿಗೆ ವಿದ್ಯುತ್ ಸಂಪರ್ಕವೇ ಇಲ್ಲದಂತಾಗಿದೆ.
ಈಗ ಆಲ್ರೆಡಿ ನೂರಾರು ಮಂದಿಯನ್ನ ರಕ್ಷಣೆ ಮಾಡಿರೋ ರಕ್ಷಣಾ ತಂಡಗಳು ನಾರ್ತ್ ಕ್ಯಾರೋಲಿನಾದಲ್ಲಿರೋ ಪರ್ವತಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ದಾರೆ. ಇನ್ನು ಇದೇ ಮೊದಲ ಬಾರಿಗೆ Rwanda ಗೂ ಮಾರ್ಬರ್ಗ್ Virus ಭೀತಿ ಶುರುವಾಗಿದೆ. 26 ಜನರಿಗೆ ಈ Virus ಹರಡಿದ್ದು 8 ಮಂದಿ ಈಗ ಆಲ್ರೆಡಿ ಸಾವನ್ನಪ್ಪಿದ್ದಾರೆ. 18 ಮಂದಿಯನ್ನ ತೀವ್ರ ನಿಗಾದಲ್ಲಿ ಇಡಲಾಗಿದೆ. ಇದಕ್ಕೆ ಪಬ್ಲಿಕ್ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿರುವುದಾಗಿ ಕೂಡ Rwanda ಸರ್ಕಾರ ಅನೌನ್ಸ್ ಮಾಡಿದೆ. ಇನ್ನು Russia China ಸಂಬಂಧ ವಿಚಾರವಾಗಿ China ಅಧ್ಯಕ್ಷ she Jinping ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮೊಂದಿಗಿನ ಸಹಕಾರವನ್ನ ಇನ್ನಷ್ಟು ವಿಸ್ತರಿಸೋಕೆ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ರೆಡಿ ಇದ್ದಾರೆ ಅಂತ ಹೇಳಿದ್ದಾರೆ. ಉಭಯ ದೇಶಗಳ ರಾಜತಾಂತ್ರಿಕ ಸಂಬಂಧಕ್ಕೆ 75 ವರ್ಷಗಳು ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಜಿನ್ಪಿಂಗ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ China ಜೊತೆಗಿನ ಸಂಬಂಧವನ್ನ ಇನ್ನಷ್ಟು ಡೀಪ್ ಮಾಡೋಕೆ, ಆಳ ಮಾಡೋಕೆ ಪುಟಿನ್ ಪಟ್ಟಿರೋ ಶ್ರಮವನ್ನ ಜಿನ್ಪಿಂಗ್ ಹಾಡಿ ಹೊಗಳಿದ್ದಾರೆ. Turkey ಸೇನೆ ಒಟ್ಟು 13 ಕುರ್ದಿಗಳನ್ನ ಹೊಡೆದು ಹಾಕಿದೆ. ಇರಾಕ್ ಮತ್ತು ಸಿರಿಯಾದ ಉತ್ತರ ಭಾಗದಲ್ಲಿ ಈ ಕಾರ್ಯಾಚರಣೆ ನಡೆಸಿದ್ದೀವಿ ಅಂತ Turkey ಯ ರಕ್ಷಣಾ ಸಚಿವಾಲಯ ಹೇಳಿಕೊಂಡಿದೆ. ಇವರು ಕುರ್ದಿಸ್ತಾನ್ ವರ್ಕರ್ಸ್ ಪಾರ್ಟಿ ಸಂಘಟನೆಯವರು ಅಂತ ಕೂಡ ಈಗ ಹೇಳಲಾಗ್ತಿದೆ. ಇನ್ನು ಪಕ್ಕದ Myanmar ನಲ್ಲಿ ಈಗ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಸಾಕಷ್ಟು ವಿಚಿತ್ರ ಇದು. ಸೇನೆ ಈಗ ಚುನಾವಣೆ ನಡೆಸೋಕೆ ಮುಂದಾಗಿದೆ. ಅಲ್ಲಿ ಚುನಾಯಿತ ಸರ್ಕಾರವನ್ನು ಬೀಳಿಸಿ ಅಧಿಕಾರವನ್ನು ಕೈ ಕಿತ್ಕೊಂಡಿರೋ ಸೇನೆ ಈಗ ಚುನಾವಣೆ ನಡೆಸೋಕೆ ಮುಂದಾಗಿದೆ. ಅದರ ಭಾಗವಾಗಿ Myanmar ನಾದ್ಯಂತ ಜನಗಣತಿಯನ್ನು ನಡೆಸ್ತಾ ಇದ್ದೀವಿ ಅಂತ ಸೇನೆ ಹೇಳಿದೆ. ಸಾರ್ವತ್ರಿಕ ಚುನಾವಣೆಗಾಗಿ ಮತದಾರರ ಪಟ್ಟಿಯನ್ನು ಸಿದ್ಧ ಮಾಡೋಕೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಈ ಮಿಲಿಟರಿ ಹುಂತಾ ಸರ್ಕಾರ ಈಗ ಹೇಳಿಕೆಯನ್ನು ಕೊಟ್ಟಿದೆ. ಇನ್ನು ಸುಡಾನ್ನಲ್ಲಿ ಮತ್ತೆ ಸಂಘರ್ಷ ಭುಗಿಲೆದ್ದಿದೆ. ಈಗ ರಾಜಧಾನಿ ಖಾರ್ಟೌಮ್ ಅನ್ನ ವಶಕ್ಕೆ ಪಡೆಯೋಕೆ ಅಲ್ಲಿನ ಸೇನೆ ದೊಡ್ಡ ಆಪರೇಷನ್ ಅನ್ನ ಲಾಂಚ್ ಮಾಡಿದೆ. ಸದ್ಯ ರಾಜಧಾನಿಯ ಬಹುಭಾಗ ಪ್ಯಾರಾಮಿಲಿಟರಿ ಪಡೆಯ ಕಂಟ್ರೋಲ್ನಲ್ಲಿದೆ. 17 ತಿಂಗಳ ಹಿಂದೆ ಶುರುವಾದ ಈ ಕದನದಲ್ಲಿ ಆರಂಭದಲ್ಲಿ ಅದು ಸೇನೆಯ ಕಂಟ್ರೋಲ್ನಲ್ಲೇ ಇತ್ತು ಒಂದಷ್ಟು ಸಮಯ. ಆದರೆ ಈಗ ಅದು ಪ್ಯಾರಾಮಿಲಿಟರಿ ಪಡೆಯ ಕೈಯಲ್ಲಿದೆ. ಸೇನೆ ಮತ್ತು ಪ್ಯಾರಾಮಿಲಿಟರಿ ಪಡೆ ಹೊಡೆದಾಡ್ತಿದ್ದಾರೆ ಇಲ್ಲಿ ದೇಶದ ಅಧಿಕಾರಕ್ಕೋಸ್ಕರ. ಸೊ ಈಗ ಮತ್ತೆ ಅದನ್ನು ಮರುವಶಪಡಿಸಿಕೊಳ್ಳೋಕೆ ಹೊಸ ಆಪರೇಷನ್ ಶುರು ಮಾಡಿದ್ದೀವಿ ಅಂತ ಅಲ್ಲಿನ ಸೇನೆ ಹೇಳಿದೆ. ಇನ್ನು ನಮ್ಮ ದೇಶದ ಉತ್ತರ ಭಾಗದಲ್ಲಿರೋ ರಾಷ್ಟ್ರ ಹಿಮಾಲಯನ್ ನೇಷನ್ ನೇಪಾಳದಲ್ಲಿ ಭೀಕರ ಪ್ರವಾಹ ಮತ್ತು ಭೂಕುಸಿತ. ಇದುವರೆಗೂ 241 ಮಂದಿಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. 4,000ಕ್ಕೂ ಅಧಿಕ ಮಂದಿಯನ್ನು ರಕ್ಷಣೆ ಮಾಡಲಾಗಿದೆ. ಇನ್ನೂ ಸಾವಿರಾರು ಮಂದಿ ಸಿಕ್ಕಾಕೊಂಡಿದ್ದಾರೆ ಅಂತ ನೇಪಾಳದ ಪ್ರಧಾನಿ KP Sharma Oli ಹೇಳಿದ್ದಾರೆ. ಈ ದೊಡ್ಡ ಪ್ರಕೃತಿ ವಿಕೋಪದಿಂದ ಸುಮಾರು 1,700 ಕೋಟಿ ರೂಪಾಯಿಯಷ್ಟು ಲಾಸ್ ಆಗಿದೆ ಅಂತ ನೇಪಾಳದ ಮುಖ್ಯ ಕಾರ್ಯದರ್ಶಿ ಇದುವರೆಗಿನ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಪಾಕ್ ವೈಟ್ ಬಾಲ್ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಸ್ಥಾನಕ್ಕೆ ಬಾಬರ್ ಅಜಮ್ ರಿಟೈರ್ಮೆಂಟನ್ನು ಘೋಷಿಸಿದ್ದಾರೆ. ಅಂದರೆ ಕ್ಯಾಪ್ಟನ್ ಸ್ಥಾನವನ್ನು ಅವರು ಬಿಟ್ಕೊಟ್ಟಿದ್ದಾರೆ. ಈ ಮೂಲಕ ಕೆಲವೇ ತಿಂಗಳುಗಳ ಅಂತರದಲ್ಲಿ 2 ಸಲ ಅವರು ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದಂತಾಗಿದೆ. ಆಟ ನಡೀತಾ ಇದೆ Pakistan ಕ್ರಿಕೆಟ್ನಲ್ಲಿ. 2023ರಲ್ಲಿ ಏಕದಿನ ವಿಶ್ವಕಪ್ನಲ್ಲಿ ಹೀನಾಯ ಪ್ರದರ್ಶನದ ಹಿನ್ನೆಲೆಯಲ್ಲಿ ಅವರು ಕ್ಯಾಪ್ಟನ್ಸಿ ಬಿಟ್ಟು ಕೆಳಗಿಳಿದಿದ್ರು. ಆಮೇಲೆ 2024ರ ICC T20 world cup ಟೂರ್ನಿಗೂ ಮುಂಚೆ ಮತ್ತೆ ವೈಟ್ ಬಾಲ್ ಟೀಮ್ನ ಕ್ಯಾಪ್ಟನ್ ಆಗಿ ಅವ್ರನ್ನ ನೇಮಕ ಮಾಡಲಾಗಿತ್ತು. ಆದರೆ ಈಗ ಮತ್ತೆ ಅದರಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ ಕ್ಯಾಪ್ಟನ್ಸಿಗೆ.
ಇದರ ಬೆನ್ನಲ್ಲೇ ಟ್ರೋಫಿಗಿಂತ ಹೆಚ್ಚಾಗಿ ಇವರು ರಿಸೈನ್ ಮಾಡಿದ್ದೇ ಹೆಚ್ಚು ಅಂತ ಬಾಬರ್ ಅಜಮ್ ವಿರುದ್ಧ ಟೀಕೆ ವ್ಯಕ್ತ ಆಗ್ತಾ ಇದೆ. ಪಾಕ್ ಕ್ರಿಕೆಟ್ ಟೀಮ್ನಲ್ಲಿ ಮುಸುಕಿನ ಗುದ್ದಾಟ ನಡೀತಾ ಇದೆ, ಸಿಕ್ಕಾಪಟ್ಟೆ ಗುಂಪುಗಾರಿಕೆ ಎಲ್ಲ ನಡೀತಾ ಇದೆ. ಹೀಗಾಗಿ ಅವರು ಈ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಬ್ಯಾಟಿಂಗ್ ಕಡೆಗೆ ಹೆಚ್ಚು ಫೋಕಸ್ ಮಾಡೋ ಕಾರಣಕ್ಕಾಗಿ ಈ ನಿರ್ಧಾರ ತಗೊಂಡಿದ್ದೀನಿ ಅಂತ ಬಾಬರ್ ಅಜಮ್ ಹೇಳ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.